ಜಾಗ್ರತೆಯಿಂದ ಇದ್ದಕ್ಕ ನಿಲ್ಲಲೇ ಭಂಡ ಗಗನ ಮಂಡಲಕ್ಕೆ ಹರಗಡು ನಾಡು ನಿನ್ನ.
ಅದೇ ಪ್ರಕಾರವಾಗಿ ಇದ್ದಕ್ಕೆ ಸನ್ನಿದ್ಧನಾಗಿ ನಿಲ್ಲಲಾಯಿ ಕುಲ್ಲ.
ಬಳಿ ಬಳಿ ಎಲೈ ಸಾರಥೆ.
ಭೂಪತಿ.
ಚಂಡ ಪ್ರಚಂಡ ರಣದೋ ದಂಡನಗರ ಪುಂಡರಿಕ ತೋಳ ಮೆರೆಯುವ ಎನ್ನೆಯ ಜರಾತ್ಮದಿಂದ ರಣಮಂಡಲ ವಿಸ್ತಾರವನ್ನು ನೋಡಿದ್ಯಾ?
ನೋಡಿದಿನ ದೇವ.
ಎಲ್ಲ ಸಾರಥೆ.
ಭೂಪತಿ.
ಎತ್ತ ನೋಡಿದರು ರಕ್ತದ ಮಡುವಿನೋಳು ತೇಲಾಡುವ ಡಿಂಬಗಳು, ಕೊನೆ ಕೊನಿದಾಡುವ ರುಂಡಗಳು.
ಫಲ ಫಲ.
ಎಲ್ಲ ಸಾರಥೆ.
ಭೂಪತಿ.
ಕರ ಚರುಣಂಗಗಳಿದ್ದ ಹರಿದು ಬಿದ್ದ ತುಂಡುಗಳು, ಇಂಡು ಭೂತಗಳ ಥಂಡಿಯಾಗಿ ಮಾಡುವುದು ಸೋಪಾನಗಳು.
ಹಾ. ಫಲ ಫಲ.
ಬಿಂಕದಿಂದಿರುವ ಅರ್ಜುನನ ಅಹಂಕಾರವನ್ನು ಮುರಿದು ಅದ್ಭುತಿಯ ವೀರನೆಂಬ ನಾಮವನ್ನು ಶಾಶ್ವತವಾಗಿ ಜಗದೊಳಗೆ ಸ್ಥಾಪಿಸುತ್ತಿದ್ದರೆ ಅರ್ಜುನನ ಮಗನಾಗಿ ಹುಟ್ಟಿ ಸಾರ್ಥಕವೇನು?
ಹಾ.
ಫಲ ಫಲ ಎಲ್ಲ ಸಾರಥಿ.
ಭೂಪತಿ.
ಏ ಋತಕೇತು ಎಂಬ ಹತಮನಾದನು ಹದೋಗತೆ.
ಫಲ.
ಇನ್ನುಳಿದವನು ಅರ್ಜುನನೆಂಬ ಚತುರ್ಮತಿ, ಅವನಿಗೆ ತೋರಿದವನು ಎನ್ನೇ ಚಮತ್ಕಾರದ ರೀತಿ.
ಹಾ.
ಎಲ್ಲ ಸಾರಥಿ.
ಭೂಪತಿ.
ಅವನಿಗೆ ಸುಗಮತಿ.
ಹಾ.
ಎಲ್ಲ ಸಾರಥಿ.
ದೇವಾ.
ಗೆದ್ದೆನೆಂದು ಬಡಿ ಬಡಿ ದಿಗ್ಭಜನ ಹಾರತೆ ರಥವನ್ನು ಅರ್ಜುನನ ಮುಂಭಾಗಕ್ಕೆ ಹೊಡೆ ಜಾಗೃತಿ.
ಅಯ್ಯೋ ಋಷಿಕೇತು ಪ್ರದ್ಯುಮ್ನಾದಿಗಳಿರ, ಬಭ್ರುವಾಹನನೆಂಬ ಮಕ್ಕಮಾರಿಗೆ ತುತ್ತಾಗಿ ಹೋದಿರ. ಅಯ್ಯೋ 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 ಋಷಿಕೇತುವೇ, ಚಂದ್ರವಂಶಕ್ಕೆ ನೀನೇ ಮಗನೆಂದು ಎನ್ನ ಅಗ್ರಜನಾದ ಧರ್ಮರಾಯನು ನಂಬಿದ್ದನಲ್ಲ. ಹಿಂದಕ್ಕೆ ಕಂದನಾದ ವೀರ ಅಭಿಮನ್ಯುವನ ಕೈಗಳಿಲ್ಲದ ವೇಳದಲ್ಲಿ ರಥ ಚಕ್ರದಲ್ಲಿ ತನ್ನ ತೋಳುಗಳನ್ನು ತೂರಿಸಿ ಗಿರನೆ ತಿರುಗಿಸಿ ಕುರು ಸೈನ್ಯವನ್ನು ದಿಕ್ಪಾಲಾಯನ ಮಾಡಿ ಅಂದಿಗೆ ವಾಸವನ ಪಟ್ಟಣವಂ ಸೇರಿದನು. ನೀ ಕೂಡ ಅವನಂತೆ ರುಂಡವನ್ನು ಬಿಟ್ಟು ನಮಗೆ ದುಃಖವನ್ನಿಟ್ಟು ಹೋದೆಯ ಋಷಿಕೇತು ಎಂಬ ಸುತನೇ, ಅತಿ ಬಲಾನ್ವಿತನೇ.
ಬಳಿ ಬಳಿರಿಯೇ ಎಲೈ ಗಾಂಡೀವೇ, ಗಂಡ ಸತ್ತರಂಡೆಯಂತೆ ಮುಖಮಂ ಈ ಭೂಮಂಡಲಕ್ಕೆ ತಗ್ಗಿದ ಋತುಕೇತವನ ರುಂಡವನ್ನು ಕರದಲ್ಲಿ ಪಡೆದುಕೊಂಡ ಭೂಮಂಡಲದಲ್ಲಿ ಧ್ವನಿಯಾಗುವಂತಹ ಖಂಡಗಳ ಪ್ರಚಂಡನೆನ್ನುವುದು ಈಗಲಾದರೂ ಮನಗೊಂಡೆಯ. ಎಲೈ ಮಧ್ಯಮ ಪಾಂಡವ, ಎನ್ನ ವೀರ ಮಾತೆಯಾದ ಚಿತ್ರಾಂಗ ದೇವಿಯು ವೈದ್ಯನಂ ಕೂಡಿಕೊಂಡು ಎನ್ನಂ ಪಡೆದುಕೊಂಡಳಲ್ಲವೇ? ಹಾಗಾದರೆ ನಾನು ಕೋಮಟಿಗನ ಹುಡುಗನಲ್ಲವೇ? ಅಂತ ಕೋಮಟಿಗನ ವ್ಯಾಪಾರವು ಹೇಗಿದೆ ಎಂಬುದು ಈಗಲಾದರೂ ತಿಳಿಯಿತೆ. ಮುಖವನ್ನು ಮೇಲಕ್ಕೆತ್ತಿ ಹೇಳಿ ಹೇಳು ಬಲ್ಗುಣ.
ಯಾರು ಮಾತಾಡ್ತಾರ ನೋಡ ಹುಡುಗರು, ಕಿರೀಟ್ ಕಟ್ಟಿದ್ದಾರು.
ನಿನ್ನ ದಂಡಿನ ಎದೆಗುಂಡಿಗೆ ಎಂಬ ಕೋಣೆಯಲ್ಲಿ ಎನ್ನ ದಿವ್ಯಧರಮಾದ ಕೊರ್ಗನಿಗಳ ತರಗುಗಳ ಮಂಪೊಮ್ಮೆಯ ದಂಡಿಯಾಗ ಅಂಗಡಿಯನ್ನಿಟ್ಟಿರು ನೋಡು.
ಹಿಂದೆ ಕಿರೀಟ ಸೌಂಡ್ ಬಂದ್ ಮಾಡಪ್ಪ. ನೋಡಿ ಯಾರು ಮಾತಾಡೋದು?
ಋಷಿಕೇತ್.
ಏ ಋಷಿಕೇತ ಅವರು ಮೈಕ್ ಆಫ್ ಮಾಡ್ರಪ್ಪ.
ಎಲೈ ಭಂಡ, ತಕ್ಕಡಿ ಎಂಬ ಕೋದಂಡವನ್ನು ಬಿಡಿದು ಯುದ್ಧ ಕೋಮಟಿಗೆ ಹುಟ್ಟಿದ್ದರಿಂದಲೇ ನಿಮ್ಮ ಯುದ್ಧ ವೀರರ ರುಂಡಂಗಳ ಚಂಡನಾಡಿದ್ದು ನಾನೇ. ಎಲೈ ಪಾರ್ಥನೇ, ಈ ಬಡ ಕೋಮಟಿಗನು ಸಾಮಾನ್ಯದವನು ಅಲ್ಲ, ಎನ್ನೆಯ ಪಟುತರ ಮಾತ ಸತ್ಯಕ್ಕೇನು ಕಡಿಮೆ ಇಲ್ಲ. ಎಲೈ ಕುಲ್ಲ, ಈಗ ಎನ್ನ ತೂಕದ ಕಲ್ಲುಗುಂಡಗಳಿಂದ ನಿನ್ನ ರುಂಡವನ್ನು ಗಗನ ಮಂಡಲಕ್ಕೆ ಹಾರಿದೆ. ತಂಡದರ ಪಟ್ಟಣಕ್ಕೆ ಇಲ್ಲ, ಪುಂಡರೀಕಾಕ್ಷನ ಪಟ್ಟಣಕ್ಕೆ ಇಲ್ಲ, ಗುಂಡು ಪಲ್ಲಿ ಎಂಬ ಪಟ್ಟಣಕ್ಕೆ ಮಾರಾಟ ಮಾಡಿ. ತಂಡ ಮೂರು ಲೋಕದ ಗಂಡನೆಂಬ ಅಭಿಮನ್ಯುವಿನ ಜನಕನೇ, ಈಗ ತೆಗೆದುಕೋ ಎನ್ನೆಯ ಜಯಂಕಾರ ಸಂಜುಕಾರ. ಕೊಟ್ಟ ಮೇಲೆ ಉಭಯರ ವ್ಯಾಪಾರವು ಕುದುರೆ ತಂದು ತಿಳಿ. ಎಲೈ ಅರ್ಜುನ, ಬಹು ಮಾತುಗಳಿಲ್ಲದೆ ಒಂದೇ ಮಾತಿನ ದರದ ಅಂಗಡಿಯಿತು ನಿಮ್ಮ ವೀರಾದ ವೀರನ ಕೊಂಡಿದ್ದರು, ಲಾಭ ಪಡೆದಿದ್ದರು ಇನ್ನು ನನಗೆ ತೃಪ್ತಿಯಾಗಲಾರದು.
ರುಕ್ಮಣಿ.
ಅದಕ್ಕಾಗಿ ಎಲೈ ಅರ್ಜುನ, ಭಾರವಾದ ನಿನ್ನ ರುಂಡವನ್ನು ಯಾವುದಕ್ಕೆ ಕೊಡುತ್ತೀಯಾ? ಅಳಿತೆಯನ್ನು ಮಾಡುತ್ತೀಯಾ?
ಮಾಡುತ್ತೀಯಾ? ಇಲ್ಲ ಏನಾದ್ರೂ
ಚಿಲ್ಲರ ವ್ಯಾಪಾರಗಳಿಂದ ಪ್ರಯೋಜನವಿಲ್ಲ ಎಂದು ನಿಮ್ಮ ವ್ಯಾಪಾರವನ್ನು ಕೈಗೊಂಡಿರುವೆನು. ಎಲೈ ಧನುಂಜಯ, ಧನವೆಂಬ ಕೀರ್ತಿಯಂ ಗಳಿಸಿ ಇಂಥ ಸುಖ ಸೋಪಾನ ಕಾರ್ಯಗಳಿಗೆ ವೆಚ್ಚ ಮಾಡಿ ಅಚ್ಚುತ್ತನ ಮೆಚ್ಚುವಂತ ಹೆಚ್ಚಿನ ವ್ಯಾಪಾರಿಗಳಿಗಾಗಿಯೋ ಸ್ವಾಮಿ ತಾತ ಹೌದೆಂದು ಮೆಚ್ಚುವಂತ ನೋಡುವವರಿಗೆ ಮಾತ್ರ ಉತ್ತರಾಗಿ ಈಗ ಪಡೆದವರಿಗೆ ಹೆಚ್ಚಿನವರಾಗಿಯೂ ಪೂರ್ವ ಸಂಧ್ಯಾವಧಿ ಬರೆಯುವುದು. ಎಲೈ ಸವ್ಯಸಾಚೆ ಪೊಲಿರಿ ಬಲ ಪರಾಕ್ರಮರೆಂಬದನ ಒಂದರಂದರಿಯದ ಒದರುವ ಜಾತಕ್ಕೆ ಧನುಂಜಯ
ಬಾಲಕನೇ, ಸಣ್ಣ ಹುಡುಗನೆಂದು ಕಡು ಕೋಪ ಸೈರಿಸಿದಳೆ ಎಂತೂ ಬಿಡಿನುಡಿಗಳನ್ನು ನೋಡುವಿಯ? ಎಲ್ಲ ಈ ಮದಾಂಧನೆ, ಈ ಕೋಯನ್ನ ಕಾಡ ತರಮಾದ ಗಾಂಡೀವಿಯ ಒಡೆತದ ದಬ್ಬಿಗೆ ತಡೆಯಲಾರದೆ ಗುಬ್ಬಿಯಂತೆ ಗಡಬಡಿಸಿದರೆ ಇಲ್ಲಿಗೆ ಬಂದು ನಿನ್ನೆ ಕುರುವಂಶದವರೇನಾದರೂ ಎಬ್ಬಿಸುವರೇ?
ಎಲೈ ಧುರಾಂಧನೆ, ಸಹಜವಾಗಿ ಎದ್ದು ಬರುವಂತೆ,
ಮೂರ್ಖ, ರಿಪುಕುಳ ಗರ್ಭ ನಿರ್ಭೇದನ ಮಾಡುವ ನಿರ್ಭಯಂಕರನ ಮುಂದೆ ನಿನ್ನ ಹುಡುಗ ಚೇಷ್ಟೆ ಮಾಡಬಂದೆಯ?
ಸಹಜವಾಗಿ ಮಾಡಬಲ್ಲನು.
ಎಲೈ ಮೂರ್ಖ,
ಎಲೈ ಅಧಮ,
ಈ ಎನ್ನ ಕರ ಸಂಜಾತದೊಳು ದಗಲ್ ದಕ್ಕೆಂದು ಆರ್ಭಟಿಸಿ ಬರುವ ಕೋದಂಡ ದೀಣಿ ಒಡೆಯುವರ ಬಸಕ್ಕ ಕೆಂಡವನ್ನು ಸುರಿಸುತ್ತಾ ಬರುವುದು ನೋಡು ಈ ಅರ್ಜುನನ ಬಾಣ. ನೀನಾದರೆ ಯುದ್ಧವನ್ನು ಮಾಡು, ಇಲ್ಲವ ಬಳಿರ ಶರಣಾಗತನಾಗಿ ಹೋಗು. ಎಲೈ ಮೂಡ, ಎಲೈ ಬಣ್ಣ,
ಬೋಲಿ ಬೋಲಿ ಎಲೈ ಅಧಮ,
ನಿನ್ನನ್ನು ಸಮ್ಮರಿಸಿದರೆ ಶಿಶು ಹತ್ಯೆ ಬರುವುದೆಂದು ಇದುವರೆಗೂ ನಾ ಸುಮ್ಮನಿದ್ದೆನು. ಇನ್ನು ಅದಂ ಲೆಕ್ಕಿಸದೆ ಈ ಕೋಯನ್ನ ಕರ್ಕಶ ಬಾಣಗಳಿಗೆ ವಿಷಕಂಗಳ ಮೂಡಿ ಒಡೆಯುವ ನೋಡು ಬಲ ತಡೆಯಲಾರೆನ್ನ ಶರವಿದೆಯ ಜಾಲ.
ಬೋಲಿ ಬೋಲಿ ಎಲೈ ಮೂರ್ಖನೇ, ನಿವಾತ ಕವಚಕರೆಂಬ ರಕ್ಕದರನ್ನು ಒಕ್ಕಲಿಕ್ಕೆದನೆಂಬ ವ್ಯರ್ಥವಾಗಿತು. ಎನ್ನ ತಾಯಿಯಾದ ಚಿತ್ರಾಂಗ ದೇವಿಯನ್ನು ವೃದ್ಧ ನಿಂದಿಸಿದ್ದರಿಂದ ನಿನ್ನ ಪೌರುಷವೆಲ್ಲ ಅಡಗಿ ಹೋಗಿತು. ಎಲೈ ಪ್ರಾರ್ಥನೆ, ನಿನ್ನ ಪ್ರಾಣಾಂಶವು ಎನ್ನ ಬಾಣಕ್ಕೆ ಎಂದು ಕಾರ್ತೀಕ ಮಾಸ ಶುಕ್ಲ ಪಕ್ಷ ಪಾಡ್ಯಮಿ ಮಂಗಳವಾರ ಉತ್ತರ ನಕ್ಷತ್ರ. ಸೂರ್ಯನು ಅಸ್ತಮಯವಾಗುವುದರ ಒಳಗಾಗಿ ನಿನ್ನ ಪಟನಿಗೆ ಕಳಿಸುವೆನು. ನಾನು ಮೂಡಿ ಹೊಡೆದ ಬಾಣದ ಭೀತಿಯಿಂದ ನಿನ್ನ ಅಂಗಾಂಗವೆಲ್ಲ ಗದ್ಗದ ನಡುಗುವುದು ಫಲ್ಗುಣ ಹಿಂದಕ್ಕೆ ತೀರದ ಈ ಭೂಮಿಯ ಋಣ.
ಎಲೈ ಹದಮ, ಯುದ್ಧಕ್ಕೆ ನಿಲ್ಲು.
ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲ ಹೇ ಹನುಮ. ಬಿಡೋಣ ಬಿಡೋಣ,
ಕೃಷ್ಣ ರುಕ್ಮಿಣಿ,
ಬೋಲಿ ಬಳಿರಿಯೇ ಎಲೈ ಸಾರಥಿ, ಹೇಗಿರುವುದು ನೋಡಿ ಈ ರಣರಂಗದ ರೀತಿ.
ಭೂಪತಿ. ಹಾ
ಪಾಂಡವರ ದಂಡನೋಳ ಮೆರೆಯುವ ತಮ್ಮ ದಂಡಿಗಳನ್ನು ಎಕೋ ಎಲ್ಲ ಗೋದಂಡದಿಂದ ಋಸುಕೇತವನ ರುಂಡದ ಬಳಿಯಲ್ಲಿ ಹದ್ದಿನ ರುಂಡವು ಕೃಷ್ಣ ಮಾಧವ ಕೇಶವ ಎಂದು ರುಂಡವ ಜಪಸುತ್ತಿರುವುದು.
ಫಲ
ಕೃಷ್ಣ ರುಕ್ಮಿಣಿ.
ಬಲ ಬಲ ಎಲ್ಲ ಸಾರಥಿ, ಹೇಗಿರುವುದು ನೋಡದಿಯ ಈ ರಣಮಂಡಲದ ವಿಸ್ತಾರದ ರೀತಿ.
ಭೂಪತಿ ನೋಡಿದೀನಿ ದೇವ.
ರಣದೇವತೆಯಾದಳು ಈಗ ತೃಪ್ತಿ.
ಹಾ
ಬಳಿ ಬಳಿರಿಯ ಎಲೈ ಸಾರಥಿ,
ಭೂಪತಿ.
ಬಳಿರ ಲೋಕದ ಗಂಡನ ಈ ಬಬ್ರುವಾಹನನ ಗೆದ್ದನೆಂದು ಅಂತಃಪುರಕ್ಕೆ ವಾರ್ತೆಂದು ಸಾರಥಿ ರಥವನ್ನು ಅಂತಃಪುರಕ್ಕೆ
ಕೃಷ್ಣ.
ಹಾಗಾದರೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು,
ಕೇಳಿದೆಯೇ ಪ್ರಿಯ ವಿಷಯ, ಮುನಿ ಶ್ರೇಷ್ಠರು ಹೇಳಿದ ನುಡಿಯ. ಪ್ರಿಯೇ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವಾ.
ಕೇಳಿದೆಯೇ ಪ್ರಿಯ ವಿಷಯ, ಮುನಿ ಶ್ರೇಷ್ಠರು ಹೇಳಿದ ನುಡಿಯ. ಅಹಂಕಾರವು ಅತಿ ಗರ್ವವು, ಅಹಂಕಾರವು ಅತಿ ಗರ್ವವು ತರುವುದು ಜೀವಕ್ಕೆ ನೋವು, ತರುವುದು ಜೀವಕ್ಕೆ ನೋವು. ಕೇಳಿದೆಯೇ ಪ್ರಿಯ ವಿಷಯ, ಮುನಿ ಶ್ರೇಷ್ಠರು ಹೇಳಿದ ನುಡಿಯ. ತನ್ನ ಕೋಪ ತನ್ನಗೆ ಮೂಲ, ಬಿದಿ ಕಾಡುವ ಕೆಡುಗಾಲ.
ತನ್ನ ಕೋಪ ತನ್ನಗೆ ಮೂಲ, ವಿಧಿ ಕಾಡುವ ಕೆಡುಗಾಲ, ಮನದಾಚಲ ಇರಲೇನು ಫಲ, ಮನದಾಚಲ ಇರಲೇನು ಫಲ, ಅಪಜಯ ಹೊಂದುವ ಕಾಲ, ಅಪಜಯ ಹೊಂದುವ ಕಾಲ. ಕೇಳಿದೆಯೇ ಪ್ರಿಯ ವಿಷಯ, ಮುನಿಶ್ರೇಷ್ಠರು ಹೇಳಿದ ನುಡಿಯ. ಅಹೇ ಹೃದಯೇಶ್ವರಿ,
ಹೃದಯೇಶ್ವರ,
ನಾರದರು ಹೇಳಿದ್ದು ಮನವರಿಕೆಯ ಕಾಂತೆ.
ಏನದು?
ಅರ್ಜುನನ ಯುಕ್ತಿ ಶಕ್ತಿ ಭಕ್ತಿಯೋಳು ಹೆಚ್ಚಿನವರು ಯಾರು ಇಲ್ಲವೆಂದು ಹೊಗಳ್ಕೊಳ್ಳುತ್ತಿದ್ದನು. ಅಂತ ವೀರನ ಗತಿ ಏನಾಯಿತೆನ್ನುವುದು ತಿಳಿಯಿತೆ ಕಾಂತೆ ಧೀಮಂತೆ.
ಪ್ರಾಣೇಶ್ವರ, ನನ್ನನ್ನು ಗರ್ವದಿಂದ ಮಾತನಾಡಿದವನು ಎಂದು ಹೇಳಿದೆಯಾ?
ಪ್ರಾಣೇಶ್ವರಿ, ಹೌದು ರುಕ್ಮಿಣಿ.
ನಿನ್ನ ಮಾತನ್ನು ನಂಬಬೇಕೇ?
ಅದೇತಕ್ಕೆ ನಂಬಲಾರ ಪ್ರಿಯೆ?
ಪ್ರಿಯ, ನನ್ನ ಅಣ್ಣನು ನಿನ್ನ ಮಿತ್ರನಲ್ಲವೇ?
ಪ್ರಿಯೆ, ಹೌದು ರುಕ್ಮಿಣಿ.
ಅಂದ ಬಳಿಕ ನಿನ್ನ ಎದುರಿಗೆ ಗರ್ವದಿಂದ ಮಾತನಾಡುವನೇ?
ಮಾತನಾಡಿರೋಣ ಸುಂದರಿ.
ಮಾತನಾಡಿರುವನೇ?
ಹೌದು ರುಕ್ಮಿಣಿ.
ಪ್ರಿಯ, ಹೇಳಲೇ?
ಪ್ರಿಯೆ, ಹೇಳು.
ಜಗದೊಡೆಯ ಜಗನ್ನಾಥ, ನಿನ್ನ ಮಾತು ಒಪ್ಪಲಾರೆ ನಾ ಸರ್ವತ, ನಿನ್ನ ಮಾತು ನಂಬಲಾರೆ ನಾ ಸರ್ವತ. ನನ್ನ ಪ್ರೀತಿಯ ಅಣ್ಣ ಫಲ್ಗುಣನು ನಿನ್ನನ್ನೇ ನಂಬಿ ಬದುಕಿಹನು. ನನ್ನ ಪ್ರೀತಿಯ ಅಣ್ಣ ಫಲ್ಗುಣನು ನಿನ್ನನ್ನೇ ನಂಬಿ ಬದುಕಿಹನು. ಜಗಪಾಲಕ ಅಗನಾಶಕ, ಜಗಪಾಲಕ ಅಗನಾಶಕ, ನಿನ್ನ ನಡೆತೆಯ ಒಪಲಾರೆ ಸ್ಥಿತಿ ಪಾಲಕ, ನಿನ್ನ ನಡೆತೆಯ ಒಪಲಾರೆ ಸ್ಥಿತಿ ಪಾಲಕ. ಜಗದೊಡೆಯ ಜಗನ್ನಾಥ, ನಿನ್ನ ಮಾತು ನಂಬಲಾರೆ ನಾ ಸರ್ವತ, ನಿನ್ನ ಮಾತು ಒಪಲಾರೆ ನಾ ಸರ್ವತ. ಪ್ರಾಣೇಶ್ವರ, ನಿನ್ನ ಮಾತನ್ನು ಸರ್ವತ ನಾನು ಒಪ್ಪಲಾರೆನು.
ಪ್ರಾಣೇಶ್ವರಿ, ಅದು ಏತಕ್ಕೆ ಪ್ರಿಯೆ?
ಅದು ಯಾತಕ್ಕೆಂದು ಕೇಳಿದೆಯಾ?
ಹೌದು ಪ್ರಿಯೆ.
ಪ್ರಾಣೇಶ್ವರ, ಹೃದಯೇಶ್ವರ, ಆ ಶಿವನೊಂದಿಗೆ ಪಾಶುಪತಾಸ್ತ್ರವನ್ನು ಪಡೆದಂತ ವೀರಾದಿ ವೀರನು ನನ್ನಣ್ಣನು.
ಪ್ರಾಣೇಶ್ವರಿ, ಹೃದಯೇಶ್ವರಿ,
ಹೌದಲ್ಲವೇ?
ಹೌದು ರುಕ್ಮಿಣಿ.
ಆದರೂ ಸಹ ನಿನ್ನ ಮಿತ್ರನು ಸದಾಕಾಲ ನಿನ್ನನ್ನೇ ನೆನೆದು ಬದುಕುತ್ತಿರುವನು. ಅಂದ ಬಳಿಕ ನಿನ್ನನ್ನು ಜರೆದು ಮಾತನಾಡುತ್ತಿರುವೆನ್ನುವ ಸಂಗತಿಯನ್ನು ನಾನು ಸರ್ವತ ಒಪ್ಪಲಾರೆನು ಪ್ರಿಯ. ಇದೇನು ನನ್ನ ಅಣ್ಣನಿಗೆ ಮಾಡುತ್ತಿರುವ ಅನ್ಯಾಯ?
ರುಕ್ಮಿಣಿ.
ಹೃದಯೇಶ್ವರ.
ಪಾರ್ಥನು ತನ್ನಗೆ ಸಮಾನರಾದ ಯುಕ್ತಿವಂತರು ಯಾರು ಇಲ್ಲವೆಂದು ಗರ್ವ ಪಡುತ್ತಿದ್ದನು. ಇದೇ ಪ್ರಮಿಳೆಯ ಯುಕ್ತಿಯಿಂದ ಅರ್ಜುನನು ಸೋಲಲು ಆಗ ನಾನು ಆಕಾಶವಾಣಿಯ ದ್ವಾರ ಪ್ರಮಿಳೆಯನ್ನು ಸಂತೈಸಿ ಅರ್ಜುನನು ಗೆಲ್ಲುವ ರೀತಿ ಮಾಡಿದ್ದೂ ನಾನೇ ರುಕ್ಮಿಣಿ.
ಶ್ರೀಹರಿ.
ಇದರಿಂದ ಅರ್ಜುನನ ಯುಕ್ತಿಗಿಂತಲೂ ಪ್ರಮಿಳೆಯು ಯುಕ್ತಿಯಿಂದ ಗೆದ್ದಿದ್ದು. ಎಕ್ಕೋಚಿತ ಒಬ್ಬ ಹೆಣ್ಣಿಗೆ ಸೋತ ಅರ್ಜುನನು ಅವಮಾನಿತನಾದನು ಕಾಂತೆ ಧೀಮಂತೆ.
ಹೃದಯೇಶ್ವರ.
ಹೃದಯೇಶ್ವರಿ.
ಏನು ಹೇಳುತ್ತಿರುವೆ ನೀನು?